Gas cylinder ತುಂಬಿದ್ದ ಲಾರಿ Brake fail ಆಗಿ ಮರಕ್ಕೆ ಡಿಕ್ಕಿಯಾದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ Dandeli ಹಳಿಯಾಳ ರಸ್ತೆಯ ಆಲೂರು ಬಳಿ ಸಂಭವಿಸಿದೆ. ನಿಪ್ಪಾಣಿಯಿಂದ Dandeliಗೆ ತೆರಳುತ್ತಾ ಇದ್ದ gas cylinder ತುಂಬಿದ್ದ ಲಾರಿ Brake fail ಆಗಿದ್ದರಿಂದ ಚಾಲಕನ ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿಯಾಗಿದೆ. ಲಾರಿಯ ಮುಂಭಾಗ ಸಂಪೂರ್ಣ ನುಜ್ಜುಗುಜ್ಜಾಗಿದೆ. ಅದೃಷ್ಟವಶಾತ್ ಟ್ರಂಕ್ ಟ್ರಕ್ನಲ್ಲಿರುವಂತಹ ಗ್ಯಾಸ್ ಸಿಲಿಂಡರ್ಗಳು ಸೋರಿಕೆಯಾಗಿಲ್ಲ. ಟ್ರಕ್ನ ಬಾಗಿಲು ಮುರಿದು ಚಾಲಕನು ಸ್ಥಳೀಯರ ರಕ್ಷಣೆಗೆ ರಕ್ಷಣೆಯನ್ನ ಮಾಡಿದ್ದಾರೆ. ಚಾಲಕ ವಿನಾಯಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು Dandeli ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗಾಯಾಳು ಚಾಲಕ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಮ್ಮಿನಬಾವಿ ನಿವಾಸಿಯಾಗಿದ್ದಾರೆ. ಸ್ಥಳಕ್ಕೆ Dandeli ಗ್ರಾಮೀಣ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಹ್ಞೂ ಸ್ಟೇರಿಂಗ್ ಕಟ್ ಆಗೈತೇನ್ರಿ?
ಗುರು ಫೋನ್ ಮಾಡ್ರಿ. ಗುರು
ಹ್ಞೂ ಹ್ಞೂ ಸ್ಟೇರಿಂಗ್ ಕಟ್ ಆಗೈತೇನ್ರಿ?
ಗುರು ಫೋನ್ ಮಾಡ್ರಿ. ಗುರು
ಹ್ಞೂ.
ಇಲ್ಲಿ ಕಟ್ಟಾತೈತಿ ನೋಡು.